ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಎಷ್ಟು ಬಿಸಿಲಿದೆ ನೋಡಿ, ಆದರೂ ಈ ಬಾಳೆ ಗಿಡದ ಕೆಳಗಡೆ ತುಂಬ ತಂಪಿರುತ್ತೆ. ನಾನಿವತ್ತು ನಿಮಗೆ ತಿಳಿಸಿರುವ ಹಾಗೆ ತಮ್ನೇಲಲ್ಲಿ ಹಾಕಿದ್ದೀನಿ ನೋಡಿ, ಅದೇ ಥರ ಬಾಳೆ ಗಿಡದ ಒಳಗಡೆ ಒಂದು ಫ್ರಿಜ್ಜು ಅಂತ. ನಮ್ಮ ಅಜ್ಜಿಯವರೆಲ್ಲ ಮೊದಲೆಲ್ಲ ನೋಡಿ ಫ್ರಿಜ್ಜೆಲ್ಲ ಇರ್ತಿರ್ಲಿಲ್ಲ, ಅವರೆಲ್ಲ ವೀಳ್ಯದೆಲೆ ಅಡಿಕೆ ಹಾಕ್ತಾಯಿದ್ರು, ವೀಳ್ಯದೆಲೆ ಅಡಿಕೆ ಎಲ್ಲ ಹಾಕ್ತಾಯಿದ್ರು. ಆವಾಗ ಏನು ಮಾಡೋರು, ಈ ವೀಳ್ಯದೆಲೆ ಎಲ್ಲ ತಂದು ಕಲೆಕ್ಟ್ ಮಾಡಿ ಇಟ್ಕೋಬೇಕಲ್ವ. ಹೊರಗಡೆ ಇಟ್ಟರೆ 2 ದಿನ 3 ದಿನಕ್ಕೆಲ್ಲ ಅದು ಒಣಗೋಗ್ತದೆ. ಈ ಥರ ಸಂಗ್ರಹಿಸಿದರೆ ನಮಗೆ ಒಂದು ತಿಂಗಳವರೆಗೂ ಬೇಕಾದರೆ ಇಡ್ಬೋದು. ಜಾಸ್ತಿ ಪ್ರಮಾಣದ್ದಲ್ಲ, ಈಗ ಒಂದು 5 ಕವಲೆ 6 ಕವಲೆ ವೀಳ್ಯದೆಲೆ ಎಲ್ಲ ಒಂದು ಚೂರು ಕೊಳೆಯೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ಮತ್ತು ಸೊಪ್ಪುಗಳು ಅಷ್ಟೇ, ಆದಷ್ಟು ಒಂದು ಕವರಲ್ಲಿ ಹಾಕಿ, ಇಲ್ಲಾಂದರೆ ಇದೇ ಥರ ಬಾಳೆ ಎಲೆಯಲ್ಲಿ ಸುತ್ತಿ ಆ ಥರ ಇಡ್ಬೋದು, ಡೈರೆಕ್ಟೇ ಇಡ್ಬೋದು, ಏನೂ ಆಗೋದಿಲ್ಲ. ಒಂದು ಸಲ ನೀವು ಪ್ರಯೋಗ ಮಾಡಿ ನೋಡಿ, ಏನಾಯಿತು ಅಂತ ಅಂದ್ಕೊಂಡು ನನಗೆ ಕಾಮೆಂಟಲ್ಲಿ ಹಾಕಿ. ಒಂದೇ ಒಂದು ಬಾಳೆ ಗಿಡ ಇದ್ರೂ ಒಂದು 4 ಕೊತ್ತಂಬರಿ ಸೊಪ್ಪು ಕಡ್ಡಿನ ಇಟ್ಟು ನೋಡಿ ಎಷ್ಟು ಫ್ರೆಶ್ ಆಗಿರುತ್ತೆ. ಅದೇ ಸೊಪ್ಪನ್ನು ಫ್ರಿಜ್ಜಲ್ಲಿ ಇಟ್ಟು ನೋಡಿ ಯಾವುದು ಎಷ್ಟು ದಿನ ಫ್ರೆಶ್ ಇರುತ್ತೆ ಅಂತ ನೋಡಿ. ಇಟ್ಟರೆ 2 ದಿನ 3 ದಿನಕ್ಕೆಲ್ಲ ವೀಳ್ಯದೆಲೆ ಒಣಗೋಗ್ತದೆ. ಅದು ಆಮೇಲೆ ಹಸಿ ಹಸಿಯಾಗಿರೋದಿಲ್ಲ, ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಏನು ಮಾಡ್ತಿದ್ರು ಅಂದರೆ ಆಗಿನ ಕಾಲದವ್ರಿಗೆ ನೋಡಿ ಎಷ್ಟು ತಲೆ ಇರ್ತಾ ಇತ್ತು ಅಂತಂದರೆ, ನಾವು ಅಂದ್ಕೋತೀವಿ ಅವರಿಗೆಲ್ಲ ಏನು ಗೊತ್ತಿರ್ತಿರ್ಲಿಲ್ಲ ಅಂತ ಅಂದ್ಕೊಂಡು, ಅವರೆಲ್ಲ ದುಡ್ಡು ಶೇಖರಿಸಿಡುವಂತಹ ಜಾಗ ಆಗಿರ್ಬೋದು, ಆಮೇಲೆ ಏನು ಆಹಾರ ಪದಾರ್ಥಗಳನ್ನೆಲ್ಲ ಶೇಖರಿಸಿಡೋದಾಗಿರ್ಬೋದು, ಎಲ್ಲವೂ ವಿಭಿನ್ನವಾಗಿತ್ತು. ಮತ್ತು ಅದು ವರ್ಷದಿಂದ ವರ್ಷಕ್ಕೆ ಒಂದು ಚೂರು ಹಾಳಾಗ್ತಿರ್ಲಿಲ್ಲ. ಹಾಗೆ ನೋಡಿ ಈ ಬಾಳೆ ಗಿಡದಲ್ಲಿ ಯಾವ ಥರ ಸಂಗ್ರಹಿಸ್ತಿದ್ರು ಅಂತ. ಅದು ಆಗಿನ ಕಾಲಕ್ಕಲ್ಲ, ನಾವು ಈಗನೂ ಅದನ್ನು ಅಳವಡಿಸ್ಕೋಬೋದು. ನಿಮ್ಮ ಮನೆಯ ಪಕ್ಕ ಎಲ್ಲಾದರೂ ಬಾಳೆ ಗಿಡ ಇದ್ದರೆ ನೀವು ಬೇಕಾದರೆ ಇದನ್ನು ಏನೋ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, 100% ನಿಮಗೆ ರಿಸಲ್ಟ್ ಸಿಗುತ್ತೆ, ನಿಮಗೂ ಖುಷಿಯಾಗುತ್ತೆ. ಈಗ ನಾವೇನಾದರೂ ಒಂದು ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಏನೇ ಸೊಪ್ಪು ತಂದ್ರೂ ಈಗ ಫ್ರಿಜ್ಜಲ್ಲಿಟ್ಟರೆ ಒಂದು ವಾರ ಅಷ್ಟೇ, ಆಮೇಲೆ ಅದು ಅಷ್ಟು ಫ್ರೆಶ್ನೆಸ್ ಅನಿಸೋದಿಲ್ಲ. ಇಲ್ಲಿ ಇದರಲ್ಲಿ ಈ ಬಾಳೆ ಗಿಡದಲ್ಲಿ ನಾವು ಒಂದು ತಿಂಗಳ ಆದ್ರೂ ಅಷ್ಟು ಫ್ರೆಶ್ ಆಗಿರ್ತದೆ. ಇದರಲ್ಲಿ ತುಂಬ ಉಪಯೋಗ ಇದೆ ನಮಗೆ. ಬಾಳೆ ಅಂತೀವಿ ನಾವು, ಬಾಳೆಕಾಯಿನೂ ಉಪಯೋಗಿಸ್ತೀವಿ. ಹಣ್ಣಾದ್ಮೇಲೆ ಬಾಳೆಹಣ್ಣು ಯಾವುದೇ ಶುಭ ಕಾರ್ಯಕ್ಕೆ ನಮಗೆ ಬಾಳೆ ಎಲೆ ಬೇಕು. ಹಾಗೆ ಅದರದ್ದು ಹೂವಲ್ಲೂ ಅಷ್ಟೇ ನಮಗೆ ಪಲ್ಯ ಚಟ್ನಿ ಎಲ್ಲ ಮಾಡ್ತೀವಿ. ಬಾಳೆ ಎಲೆಯ ಊಟ ಅಂತೂ ಇನ್ನೂ ಚೆನ್ನಾಗಿರ್ತದೆ. ಹಾಗೆ ನಮ್ಮ ಮಂಗಳೂರಲ್ಲಿ ನೋಡಿ ಈ ಬಾಳೆ ಎಲೆಯನ್ನು ಉಪಯೋಗಿಸಿ ಕಡುಬು ಮಾಡ್ತೀವಿ.
ಏನು ನಮ್ಮ ಅಂತ್ಯ ಸಂಸ್ಕಾರದಲ್ಲೂ ಬಾಳೆ ಎಲೆಯನ್ನು ಉಪಯೋಗಿಸ್ತಾರೆ. ಇದರಲ್ಲೂ ತುಂಬ ವಿಶಿಷ್ಟತೆ ಇದೆ. ಈ ಬಾಳೆ ಎಲೆಯನ್ನು ಒಂದೇ ತುಂಡನ್ನ, ಈ ಥರ ಒಂದು ತುಂಡನ್ನ ನಾವು ಮನೆ ಒಳಗಡೆ ತಗೊಂಬರುವ ಹಾಗಿಲ್ಲ. ಈಗ ಒಂದು ತುಂಡು ಕತ್ತರಿಸಿ ಒಂದು ಇಡೀ ಬಾಳೆ ಎಲೆಯನ್ನು ತಗೊಂಬರುವ ಹಾಗಿಲ್ಲ. ಅದ್ರ ಜೊತೆಗೆ ಒಂದು ಚೀತು ಈ ಥರ ಚಿಕ್ಕ ಪೀಸನ್ನಾದರೂ ತಗೊಂಬರಬೇಕು ಅಂತ ಅಂತಾರೆ. ಏನೇ ಇರ್ಬೋದು, ಹಳೆಯ ಕಾಲದ ಪದ್ಧತಿಗಳಲ್ಲಿ ವೈಜ್ಞಾನಿಕ ಕಾರಣವೂ ಇರ್ತದೆ. ಹಾಗೆ ಈ ನಾವು ಮಂಗಳೂರಲ್ಲೆಲ್ಲ ಮಲ್ಲಿಗೆ ಹೂ ಕಟ್ಟೋದಕ್ಕೆ ಇದು ಬಾಳೆ ಎಲೆಯ ನಾರನ್ನೇ ಉಪಯೋಗಿಸ್ತಾರೆ. ಆಮೇಲೆ ನೋಡಿ, ನಾನು ಒಂದು ದಿಂಬು ಮಾಡಿದ್ದೆ ಈ ಬಾಳೆ ಎಲೆಯಲ್ಲಿ. ಇದು ತುಂಬ ಚೆನ್ನಾಗಿರ್ತದೆ. ನಾನು ಅದನ್ನು ಒಂದು ವಿಡಿಯೋನು ಹಾಕಿದ್ದೀನಿ ನೋಡಿ. ಏನೇ ಆಗಲಿ, ಈ ಬಾಳೆ ಎಲೆಯಲ್ಲಿ, ಬಾಳೆ ಗಿಡದಲ್ಲಿ ಹತ್ತು ಹಲವಾರು ನಮಗೆ ಉಪಕಾರ ಇದೆ. ಇದರ ಕೆಳಗಡೆ ನಾವು ಒಂದು ನಿಮಿಷ ಕೂತ್ಕೊಂಡ್ರೂ ತಣ್ಣಗಿರ್ತದೆ. ನಮ್ಮನೆ ಕೋಳಿಗಳೆಲ್ಲ ನೋಡಿ, ಅದರ ಕೆಳಗಡೆ ತಣ್ಣಗಿರ್ತದೆ. ಎಷ್ಟೇ ಬಿಸಿಲಿದ್ರೂ ಇಲ್ಲಿ ತಣ್ಣಗಾಗಿರ್ತದೆ. ಬನ್ನಿ ಈಗ, ನೀವು ಕಾಯ್ತಾ ಇರ್ತೀರ ಇದರ ವಿಶೇಷತೆ, ಫ್ರಿಜ್ಜು ಅಂತಂದ್ಲು, ಏನು ಅಂತ ತೋರಿಸ್ತಾ ಇಲ್ಲ ಅಂತ. ನೋಡಿ ಇಲ್ಲಿ ನಾನಿದು ಡಿಸೆಂಬರ್ ಇಲ್ಲಿ ಬರೆದಿಟ್ಟಿದ್ದೀನಿ, ಡಿಸೆಂಬರ್ 29ಕ್ಕೆ ಏನೋ ನಾನು ಇಲ್ಲಿ ವೀಳ್ಯದೆಲೆನ ಹಾಕಿಟ್ಟಿದ್ದೀನಿ ನೋಡಿ ಇಲ್ಲಿ ನಮ್ಮ ಮನೆ ಗಿಡದಲ್ಲಿ. ನೋಡಿ ಇಲ್ಲಿ ಡಿಸೆಂಬರ್ 29ಕ್ಕೆ ನಾನು ಹಾಕಿಟ್ಟಿರುವಂಥದ್ದು. ಯಾವುದೇ ನಿನ್ನೆ ಮೊನ್ನೆ ಎಲ್ಲ ಹಾಕಿಟ್ಟಿರೋದಲ್ಲ, ಹತ್ತತ್ರ 20 ದಿನ ಆಗಿದೆ, 20-25 ದಿನ ಆಗಿದೆ ನೋಡಿ. ಇನ್ನೂ ಎಷ್ಟು ತಾಜಾತನದಿಂದ ಇದೆ ನೋಡಿ ಇಲ್ಲಿ ಎಲೆ. ನೋಡಿ ಇಲ್ಲಿ ನೀರಿನ ತೇವಾಂಶ ಬಂದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಈ ಥರ ಇಟ್ಟಿರೋದು. ಇದು ಫ್ರೆಶ್ ಆಗಿ ಕುಯ್ದಿಟ್ಟಿರುವಂತಹ ವೀಳ್ಯದೆಲೆ. ನಾನಿದನ್ನು ಆವಾಗ ಅಂದಿರುವ ಹಾಗೇನೆ ನಮ್ಮ ಅಜ್ಜಿ ವೀಳ್ಯದೆಲೆ ಹಾಕ್ತಾಯಿದ್ರು. ಅವರು ಈ ಥರ ತಂದು ಕವಳೆಗೆ ಎಲ್ಲ ಇದರ ಈ ಬಾಳೆದು ಈ ನಾವೇನಂತೀರಿ ಪಂಬೆ ಅಂತೀವಿ, ನೀವೇನಂತೀರ ಗೊತ್ತಿಲ್ಲ, ನನಗೆ ಗೊತ್ತಿರುವ ಭಾಷೆಯಲ್ಲಿ ಅಂತ ಇದ್ದೀನಿ. ಈ ಬಾಳೆ ಎಲೆಯ ಒಂದು ಈ ಥರ ಇದು ಬರ್ತದೆ ನೋಡಿ, ಅದನ್ನು ಈ ಥರ ತೆಗೆದು ಇದರ ಒಳಗಡೆ ಇಡಬೇಕು. ಇದು ತುಂಬ ತೆಗಿಬಾರ್ದು, ಸ್ವಲ್ಪ ಲೈಟಾಗಿ ತಗೋಬೇಕು ನೋಡಿ. ಇಲ್ಲಿ ಈ ಥರ ನೋಡಿ, ಈ ಥರ ಮಾಡಿ ತೆಗೆದು ಬಿಡಬೇಕು. ಆಗ ಅದರ ಒಳಗಡೆ ನಾವು ಈ ಥರ ಎಲೆಗಳಾಗಲಿ ಏನಾದರೂ ಇಟ್ಟರು ಏನೂ ಆಗೋದಿಲ್ಲ, ಅದರ ಒಳಗಡೆ ಅಷ್ಟೇ ತಣ್ಣಗಿರ್ತದೆ. ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ಇಟ್ಟಿದ್ದೆ 2 ದಿನದ ಹಿಂದೆ. ಹೇಗಿದೆ ಅಂತ ನೋಡೋಣ. ಈ ಸೊಪ್ಪನ್ನು ಅಷ್ಟೇ ನಾನು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ನೋಡಿ 2-3 ದಿನದ ಹಿಂದೆ ಇಟ್ಟಿರೋದು, ಎಷ್ಟು ಫ್ರೆಶ್ ಆಗಿದೆ ನೋಡಿ. ನಾವು ಫ್ರಿಜ್ಜಲ್ಲಿ ಇಟ್ಟರೂ ಇಷ್ಟು ಫ್ರೆಶ್ ಇರೋದಿಲ್ಲ. ನೀವು ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಈ ಥರ ಸೊಪ್ಪೆಲ್ಲ ಇಡುವಾಗ ಒಂದು ಬಾಳೆ ಎಲೆಯಲ್ಲಿ ಸುತ್ತಿ ಇಡಿ, ಇಲ್ಲಾಂದರೆ ಈ ಥರ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟರೂ ಆಗುತ್ತೆ. ಆದಷ್ಟು ಬಾಳೆ ಎಲೆಯಲ್ಲಿ ಸುತ್ತಿ ಇಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ಹೋಗೋಣ, ನಿಮ್ಮ ಮನೆ ಪಕ್ಕ ಎಲ್ಲಾದರೂ ಬಾಳೆ ಗಿಡ ಇದ್ದರೆ ಮಾಡಿ ನೋಡಿ. ಇದು ವೀಳ್ಯದೆಲೆ ಆಗಿರ್ಬೋದು ಅಥವಾ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ನೀವು ಏನಾದರೂ ಸೊಪ್ಪುಗಳು, ಮತ್ತು ತರಕಾರಿ ಎಲ್ಲ ಇಡೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ಬೋದು. ಸೊಪ್ಪುಗಳನ್ನಂತೂ ಕರಿಬೇವೆಲ್ಲ ಬೇಗ ಬಾಡ್ತದೆ ನೋಡಿ. ತಂದು ನಾವು ಫ್ರಿಜ್ಜಲ್ಲಿ ಇಟ್ಟರು ಅಷ್ಟು ಫ್ರೆಶ್ ಇರೋದಿಲ್ಲ. ಇದರಲ್ಲಿ ಒಂದು ಸಲ ನೋಡಿ, ಆಮೇಲೆ ರಿಸಲ್ಟ್ನ ನೀವು ನನಗೆ ಕಾಮೆಂಟಲ್ಲಿ ಹಾಕಿ, ಅದು ಫ್ರೆಶ್ ಇತ್ತಾ ಇಲ್ವಾ ಅಂತ ಅಂದ್ಕೊಂಡು. ಅಂದರೆ ಇಷ್ಟೇ, ಈ ಹೊರಗಿನ ಲೇಯರ್ಗಿಂತ ಈಚೆ ಬರಬಾರ್ದು, ಇದರ ಒಳಗಡೆ ಕೂತ್ಕೋಬೇಕು. ತುಂಬಾ ಎಳಿಬಾರ್ದು, ಆ ಕೊಂಬೆ ಇದೆಯಲ್ಲ ಅದನ್ನು ತುಂಬಾ ಎಳಿಬಾರ್ದು, ಅದು ಕಚ್ಕೊಂಡಾಗೆ ಇರಬೇಕು. ಖಂಡಿತ ಮಾಡಿ ನೋಡ್ತೀರಲ್ವಾ? ಹಾಗೆ ಇದು ಖಂಡಿತವಾಗಿಯೂ ನಾನು ಪ್ರಯೋಗ ಮಾಡಿದ ನಂತರ ನಾನು ನಿಮಗೆ ತಿಳಿಸ್ತಾ ಇರೋದು. ಕನಿಷ್ಠ ಪಕ್ಷ ಒಂದು ತಿಂಗಳವರೆಗೂ ನಾವು ಸಂಗ್ರಹಿಸಿಡ್ಬೋದು ಈ ವೀಳ್ಯದೆಲೆ ಅಥವಾ ಸೊಪ್ಪು ಯಾವುದಾದ್ರೂ. ಪ್ರಯೋಗ ಮಾಡಿ ನೋಡಿ. ನಾನಿವತ್ತು ಅಲಸಂಡೆ ತಗೊಂಡು ಹೋಗೋಣ ಅಂತ ಬಂದಿದ್ದೆ, ಲತ್ತಂಡೆ. ನನ್ನ ಅಲಸಂಡೆ ವಿಡಿಯೋಗೆ ತುಂಬ ಕಮೆಂಟ್ ಎಲ್ಲ ಬಂದಿತ್ತು, ಮೊದಲು ಮಾಡಿದ್ನಲ್ಲ ಅದು ಅಲಸಂಡೆ ಅಲ್ಲ ಹಳಸಂಡೆ ಅಂತ ಅಂದ್ಕೊಂಡು. ನಾವು ಅಲಸಂಡೆ ಅಲಸಂಡೆ ಅಂತಲೇ ಕರೆಯೋದು. ಇದು ನೋಡಿ ಸ್ವಲ್ಪ ದಪ್ಪ ಇದೆ ಅಂತ ಅಂದ್ಕೊಂಡು ಇದನ್ನು ಬಿಸಾಕ್ತಾರೆ ನೋಡಿ, ಇದು ಉಪಯೋಗಿಸೋದಿಲ್ಲ. ನಾವೆಲ್ಲ ಇದು ಸಿಕ್ಕಿದ್ರೂ ಬಿಡೋದಿಲ್ಲ <laughs> ಆ ಥರ. ಇದರಲ್ಲಿ ಪಲ್ಯ, ಸಾರು ಏನು ಬೇಕಾದರೂ ಮಾಡ್ಬೋದು.
ಪ್ರತಿ ಸಲ ನನ್ನ ವಿಡಿಯೋನ ನೋಡಿದಾಗೆಲ್ಲ, ತರಕಾರಿ ಸೊಪ್ಪನ್ನೆಲ್ಲ ನೋಡಿದಾಗ ನೀವೆಲ್ಲ ನಿಮಗೆ ಎಷ್ಟು ಫ್ರೆಶ್ ಸೊಪ್ಪು ತರಕಾರಿ ಸಿಗ್ತದೆ ಅಂತ ನೀವೆಲ್ಲ ಕೇಳ್ತಿರ್ತೀರ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಾಮೆಂಟಲ್ಲಿ ಹಾಕಿ. ಹೀಗೆ ವಿಡಿಯೋವನ್ನು ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು. Thank you. ದಯವಿಟ್ಟು ವಿಡಿಯೋ ನೋಡ್ತಿರೋರು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.